ಯಾವುದೋ ಒಂದು ಕಾರಣಕ್ಕೆ ಈ ಮಾಟ ಮಂತ್ರ ತಳಕ್ ಹಾಕ್ಬಿಟ್ಟು ಜೀವನನ ಈ ಕಡೆ ತಿರುಗಿಸುವಂಥದ್ದು. ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಯಾರೋ ಮಾಡಿಸ್ಬಿಟ್ಟಿದ್ರೆ ಅದಕ್ಕೆ ನಾನು ಮನೇಲಿ ಕುತ್ಕೊಂಡ್ಬಿಟ್ಟಿದ್ದೆ. ಇನ್ನೊಬ್ರು ಜೀವನದಲ್ಲಿ ಆಟ ಆಡ್ಲಿಕ್ಕೆ ಹೊಟ್ಟೆ ಕಿಚ್ಚೆ, ಈ ಹೊಟ್ಟೆ ಕಿಚ್ಚೋ, ಈರ್ಷೆಗೋ, ಈ ತಂತ್ರ ಮಾಟ ಇಂಥದ್ರಲ್ಲೇ ಹೋಗಿ ಅವನನ್ನ ಏನಾದ್ರೂ ಒಂದು ಮಾಡಬೇಕು ಅನ್ನುವಂಥದ್ದು ಮನಸ್ಥಿತಿ ಇರ್ತದಲ್ಲ, ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಸಿರ್ತಾರೆ ತೆಗಿಲಿಕ್ಕೆ, ತಾಡೆ ಗಿಡೆ ಅವು ಇವು ಎಲ್ಲಾ ರೀತಿಯಲ್ಲಿ. ಮನೆ ಕಟ್ಟಿದ್ದೆ, ದಿಗ್ಬಂಧನ ಹಾಕಿದ್ದೆ, ಚಕ್ರಗಳು ಹಾಕಿದ್ದೆ, ಎಲ್ಲಾನು ಮಾಡಿರ್ತಾರೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಮನೆಗೇನೋ ಮಾಡಿಬಿಟ್ಟಿದ್ದಾರೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಮನೇಲಿ ಈ ರೀತಿಯೆಲ್ಲ ಸಮಸ್ಯೆ ಆಗ್ತಾ ಇದೆ, ಒಟ್ಟಾರೆಯಾಗಿ ಮನೆ ಅನ್ನೋದು ದುರಂತಮಯವಾಗ್ಬಿಟ್ಟಿದೆ. ಸಹಜವಾಗಿ ಬರುವಂಥ ಪ್ರಶ್ನೆ, ಮಾಡಿಸಿದರೆ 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 ಇದು ಸಹಜವಾಗಿ ಆಗ್ಬಿಟ್ಟಿದೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ. ಅದೇನು ಮಾಡಿಸ್ತಾರೋ ಏನು ಬಿಡ್ತಾರೋ ಅದು ಬೇರೆ ವಿಷಯ. ಹೌದು, ಮಾಡಿಸಿದ್ರೆ ಮಾಡಿರ್ತಾರೆ, ಮಾಡಿಸಿರ್ಲಿಲ್ಲ ಅಂದರೆ ನಿಮ್ಮ ಕಲ್ಪನೆಯಿಂದ ಮಾಡಿದ್ದಾರೆ ಅಂತ ಹೇಳಿ ತಾವು ಹೇಳ್ತಾರೆ. ಅದು ಕೆಲವೊಂದು ಯಾವುದೋ ಒಂದು ಸಂದರ್ಭಕ್ಕೆ ಯಾವುದೋ ಒಂದು ಕಾರಣಕ್ಕೆ ಈ ಮಾಟ ಮಂತ್ರ ತಳಕ್ಕೆ ಹಾಕ್ಬಿಟ್ಟು ಜೀವನನ ಈ ಕಡೆ ತಿರುಗಿಸುವಂಥದ್ದು. ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ, ಈ ರೀತಿ ಯೋಚನೆ ಮಾಡೋದು. ಇಂಥ ಮನಸ್ಥಿತಿಗಳು ಕೂಡ ಬಹಳಷ್ಟು ಯೋಚನೆ ಅವಲೋಕನ ಮಾಡಬೇಕು. ಏನೋ ಒಂದು ಸಂದರ್ಭ ಸನ್ನಿವೇಶದಲ್ಲಿ ಸಮಸ್ಯೆಗಳು ಬಂದಿದ ತಕ್ಷಣ ಯಾರೋ ಏನೋ ಮಾಡಿದ್ದಾರೆ ಅನ್ನುವಂಥ ನಿರ್ಣಯ ತೆಗೆದುಕೊಳ್ಳೋದಲ್ಲ, ಪೂರ್ಣವಾಗಿ ಅದ್ರ ಬಗ್ಗೆ ಅವಲೋಕನ ಮಾಡಬೇಕಾಗತ್ತೆ. ಆದಾಗ್ಯೂ ಕೂಡ ಮನೆಗೆ ತ ಅಲ್ಲಿ ಏನೋ ಒಂದು ತಂದು ಹಾಕೋದು, ಮನೆ ಮೇಲೆ ಏನೋ ಎಸೆಯೋದು, ಅದೇನೋ ಏನಾದರೂ ಒಂದು ಮಾಡ್ತಾರೆ, ನಿಂಬೆಹಣ್ಣು ಕುಂಕುಮನೋ ಮತ್ತೊಂದು. ಕೆಲವರು ಕಿತಾಪತಿ ಮಾಡ್ತಾ ಇರ್ತಾರೆ, ನಮಗೂ ಕೂಡ ವಾಟ್ಸಪ್ನಲ್ಲಿ ಕಳಿಸ್ತಾರೆ, ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ. ಕೆಲವೊಬ್ಬರು ಅದು ಸಿ ಸಿ ಟಿ ವಿಯಲ್ಲೇ ನೋಡ್ತಾ ಇರ್ತಾರೆ. ಇಂಥದ್ದೆಲ್ಲವೂ ಕೂಡ ಅವಲೋಕನ ಮಾಡಿದ್ವಿ ನಾವು. ಹೀಗಿದ್ದಾಗ ಇಂತಹ ಒಂದು ಮಾಟ ಮಂತ್ರ ತಂತ್ರದಂತಹ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಾಗ ಹೇಗೆ ಇದರಿಂದ ಹೊರಗಡೆ ಬರ್ಬೋದು ಅನ್ನೋದು ಒಂದು ವಿಷಯ. ಆದರೆ ಈ ಮಾಡಿದವರು ಮತ್ತೆ ಅದೇ ರೀತಿಯಲ್ಲಿ ಮಾಡ್ತಾನೆ ಹೋಗ್ತಾರೆ, ಇದರಿಂದ ಹೇಗೆ ಹೊರಗಡೆ ಬರಲಿಕ್ಕಾಗತ್ತೆ? ಇದು ಕೂಡ ಒಂದು ಪ್ರಶ್ನೆ. ನೋಡಿ, ಮಾಡಿದವರು ಯಾವತ್ತೂ ಹಾಳೆ. ಅನಗತ್ಯವಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡಲಿಕ್ಕೆ ಅಥವಾ ದುರುದ್ದೇಶಪೂರ್ವಕವಾಗಿ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡಲಿಕ್ಕೆ, ಹೊಟ್ಟೆ ಕಿಚ್ಚೆ, ಈ ಹೊಟ್ಟೆ ಕಿಚ್ಚಗೋ ಈರ್ಷ್ಯೆಗೋ ಇನ್ನೊಬ್ಬರನ್ನ ಬಲಿಪಶು ಮಾಡಲಿಕ್ಕೆ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಯಾಕಂದರೆ ಆ ವ್ಯಕ್ತಿದು ಏನು ತಪ್ಪಿಲ್ಲ, ಏನೂ ಇಲ್ಲ, ವಿಚಾರ ಇಲ್ಲ. ಈ ತಂತ್ರ ಮಾಟ ಇಂಥದ್ರಲ್ಲೇ ಹೋಗಿ ಅವನನ್ನು ಏನಾದರೂ ಒಂದು ಮಾಡಬೇಕು ಅನ್ನುವಂಥದ್ದು ಮನಸ್ಥಿತಿ ಇರ್ತದಲ್ಲ, ಅಷ್ಟು ಕಠಿಣವಾಗಿರ್ತಕ್ಕಂಥ ಮನಸ್ಸು, ಅಂದರೆ ಅಷ್ಟೊಂದು ಏನದು ತಳಮಟ್ಟದಲ್ಲಿ ಯೋಚನೆ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇದೆ, ಏನಿದೆ ಇದು ಖಂಡಿತ ದರಿದ್ರ ಅಂತ ಹೇಳ್ಬೋದು.
ಯಾರೇನೋ ಇದರಿಂದ ತಗೊಳೋದು ಏನಿಲ್ಲ, ಮುಂದೆ ಕರ್ಮ ಹಿಂದೆನೇ ಇದೆ, ಇರುತ್ತೆ. ಸ್ವಲ್ಪ ಅದು ಮುಂದಕ್ಕೆ ಬಂದ ತಕ್ಷಣ ಆಮೇಲೆ ಕಾಣುತ್ತೆ, ನೀವು ಮಾಡಿದ್ದು ಅನುಭವಿಸಲೇಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಂಥ ಕ್ಷುದ್ರಾಚರಣೆಗಳು ಅನಗತ್ಯವಾಗಿ ಇನ್ನೊಬ್ಬರು ಕೆಟ್ಟದ್ದು ಮಾಡಬೇಕನ್ನುವಂಥ ಒಂದು ದುರುದ್ದೇಶಪೂರ್ವಕವಾಗಿರ್ತಕ್ಕಂಥ ನಡೆ ತೆಗೆದು ಹಾಕ್ಬೇಕು ಮನುಷ್ಯ. ಕೆಲವೊಮ್ಮೆ ಯಾರೋ ಮಾಡಿದಾರೆ ಅಂತ ಹೇಳ್ಬಿಟ್ಟು ಅವನು ನೀವು ಮಾಡ್ತೀರಿ, ನೀವು ಅವನು ಮಾಡ್ತಾನೆ, ಇದು ಕೂಡ ಅಷ್ಟು ಸರಿನೂ ಅಲ್ಲ. ಅದು ಇರಲಿ, ಅದು ಬೇರೆ ವಿಷಯ. ನೋಡಿ, ಇಂಥ ಮಾಟ ಮಂತ್ರ ತಂತ್ರದಂತಹ ಒಂದು ಸಮಸ್ಯೆಗಳಿಗೆ ತಾವು ಬಲಿಯಾಗಿದ್ದರೆ, ನಿಜವಾಗ್ಲೂ ಇಂಥ ಸ್ಥಿತಿಗಳಿಗೆ ನೀವು ಅನುಭವಿಸ್ತಾ ಇದ್ರೆ, ನಿಮ್ಮ ಊಹಾಪೋಹ ಬೇಡ, ನಿಮ್ಮ ಕಪೋಲ ಕಲ್ಪನೆಯಲ್ಲಿ ಬೇಡ, ಇದು ನಿಜವಾಗ್ಲೂ ಇಂಥದ್ದಿದೆ ಅನ್ನೋದು ಖಾತ್ರಿ ಆಗಿದ್ದರೆ ನೀವು ಕಪ್ಪು ಬೆಕ್ಕಿಗೆ ಈ ಆಹಾರವನ್ನು ನೀಡಿ. ಕಪ್ಪು ಬೆಕ್ಕು ಸಿಗೋದು ಕಷ್ಟ, ಹಾಗಂತ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗುತ್ತೆ. ಯಾಕಂದರೆ ಇದು ಬಹಳಷ್ಟು ಪರಿಣಾಮಕವಾಗಿರ್ತಕ್ಕಂಥ ಪರಿಹಾರ. ಮನೆಯಲ್ಲಿರ್ತಕ್ಕಂಥ ಸ್ವಲ್ಪ ಅನ್ನ, ಹಾಲು, ಅದರಲ್ಲಿ ಏನಾದರೂ ಬೆಕ್ಕು ತಿನ್ನುವಂತಹ ಐಟಮ್ಗಳು ಇಟ್ಟರೂ ಪರವಾಗಿಲ್ಲ, ಅನ್ನ ಹಾಲನ್ನು ಸೇರಿಸ್ಬಿಟ್ಟು ಮನೆಗೆ ಸಂಪೂರ್ಣ ದೃಷ್ಟಿ, ಕುಟುಂಬದವ್ರಿಗೂ ದೃಷ್ಟಿ ತೆಗೆದು ಬೆಕ್ಕಿಗೆ ಆಹಾರವಾಗಿ ನೀಡಿಬಿಡಿ. ಶುದ್ಧವಾಗಿ ಮಾಡಿ, ಹಾಗಂದ್ರೆ ಬೆಕ್ಕು ತಿನ್ನುತ್ತಂತ ಹೇಳ್ಬಿಟ್ಟು ಹೆಂಗೆಂಗೆ ಮಾಡಿ ಇಡೋದಲ್ಲ, ಚೆನ್ನಾಗೇ ಮಾಡಿ, ಶುದ್ಧ ಹಸ್ತವಾಗಿ ಮಾಡಿ ಬೆಕ್ಕಿಗೆ ಆಹಾರವಾಗಿ ಇದನ್ನು ನೀಡಿ. ಕಪ್ಪು ಬೆಕ್ಕಾಗಿರಬೇಕು, ಇದು ಬಹಳ ಮುಖ್ಯ. ಇದು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಗೆ ಆಗಿರ್ತಕ್ಕಂತಹ ದಾರಿದ್ರ್ಯ, ಮಾಂತ್ರಿಕತೆ, ಮಾಟದಂಥ ವಿಚಾರಗಳು ಏನಿದ್ದಾವೆ ಕ್ಷಣ ಮಾತ್ರದಲ್ಲೇ ತೊಲಗುತ್ತೆ. ಮಾಡಿದರೂ ಕೂಡ ನಾಶ ಆಗ್ತದೆ, ಮುಂದೆ ಮಾಡಿದರೂ ಕೂಡ ನಿಮ್ಗೆ ತಾಗಲ್ಲ. ಅಂತಹ ಒಂದು ಪರಿಸ್ಥಿತಿ ವಿಚಾರಗಳು ಗೋಚರ ಆಗುತ್ತೆ. ಖಂಡಿತ ಮಾಡಿ, ಯಾವುದೇ ರೀತಿಯಲ್ಲಿ ಇದು ಅಶುಭದಾಯಕವಾದಂಥ ಫಲ ಅನ್ನೋದು ನೀಡೋದಿಲ್ಲ, ಖಂಡಿತ ಶುಭದಾಯಕವಾದಂಥ ಫಲನೇ ಕೊಡುತ್ತೆ. ಎಲ್ಲೆಲ್ಲೋ ಏನೇನೋ ಮಾಡಿಸಿರ್ತೀರ ತೆಗಿಲಿಕ್ಕೆ, ತಾಡೆ ಗಿಡೆ ಅವು ಇವು ಅಂತ ಎಲ್ಲ ರೀತಿಯಲ್ಲಿ ಮನೆ ಕಟ್ಟಿದ್ದೆ, ದಿಗ್ಬಂಧನ ಹಾಕಿದ್ದೆ, ಚಕ್ರಗಳು ಹಾಕಿದ್ದೆ, ಎಲ್ಲನೂ ಮಾಡಿರ್ತೀರ. ಆದರೂ ಕೂಡ ನಿಮಗೆಲ್ಲ ಒಂದು ಕಡೆ ಈ ಸಮಸ್ಯೆಯಿಂದ ಹೊರಗಡೆ ಬರೋದು ಬಂದಿರೋದಿಲ್ಲ. ಈ ಪರಿಹಾರ ಖಂಡಿತ ಸರಿ ಹೋಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದಿದ್ದರೆ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಿ, ನಮಸ್ಕಾರ.